ಸ್ನೇಹಿತರೆ, ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ ಇಂದ ಸೇಫ್ ಆದ್ರ? ರಾಜ್ಯಪಾಲರು ಅಬ್ರಹಾಂ ಕೊಟ್ಟಿರುವಂತಹ ಅರ್ಜಿಯನ್ನು ರಿಜೆಕ್ಟ್ ಮಾಡ್ತಾರ? ಈ ಎಲ್ಲ ಪ್ರಶ್ನೆಗಳು ಕರ್ನಾಟಕ ಮಾತ್ರ ಅಲ್ಲ, ದೇಶದ ಜನರಿಗೆ ಕಾಡ್ತಾ ಇದೆ. ಎಲ್ಲರ ಚಿತ್ತ ರಾಜಭವನದ ಕಡೆ, ರಾಜ್ಯಪಾಲರ ನಡೆಯ ಕಡೆ ಇದೆ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತೇಳಿ ಅಬ್ರಹಾಂ ಅವರು ದೂರು ಸಲ್ಲಿಸಿದ್ರು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು, ಅದಾದ ನಂತರ ದೂರು ಕೊಡ್ತೇನೆ ಅಂತೇಳಿ ದೂರಿನ ಪ್ರತಿಯನ್ನ ರಾಜ್ಯಪಾಲರಿಗೆ ಸಲ್ಲಿಸಿದ್ರು. ರಾಜ್ಯಪಾಲರು ಸ್ಪಷ್ಟನೆ ಕೋರಿ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಅನ್ನ ಕೊಟ್ಟಿದ್ರು. ಸಚಿವ ಸಂಪುಟ ನಡೆಸಿ DK Shivakumar ಅವರು 4 ತಾಸುಗಳ ಕಾಲ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುತ್ಕೊಂಡು ಸಚಿವ ಸಂಪುಟ ನಡೆಸಿ ಅದರ ನಿರ್ಣಯವನ್ನು ರಾಜ್ಯಪಾಲರಿಗೂ ಕೊಟ್ಟಾಗಿದೆ. ರಾಜ್ಯಪಾಲರು ಕರ್ನಾಟಕದಲ್ಲಿ ಇಲ್ಲ, ಸೋಮವಾರ ಬರ್ತಾರೆ, ಸೋಮವಾರ ಬಂದ್ಮೇಲೆ ಏನಾದರೂ ಒಂದು ನಿರ್ಣಯ ಮಾಡ್ತಾರೆ ಅಂತ ಎಲ್ಲ ಏನ್ ತಿಳ್ಕೊಂಡಿದ್ರು, ಅದರಂತೆ ರಾಜ್ಯಪಾಲರು ಸೋಮವಾರ ಬಂದಾಯಿತು. ಈಗಾಗಲೇ 4 ದಿವಸ ಕಳೆದರೂ ಸಹ ರಾಜ್ಯಪಾಲರ ನಡೆ ನಿಗೂಢವಾಗಿದೆ. ಬಲ್ಲ ಮೂಲಗಳ ಪ್ರಕಾರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಿಲ್ಲ, ಅಬ್ರಹಾಮರ ಅರ್ಜಿ ರಿಜೆಕ್ಟ್ ಆಗುತ್ತೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅಂತೇಳಿ ಮೈಸೂರು ಚಲೋ ಮಾಡ್ತಾ ಇದ್ದಾರಲ್ಲ ಬಿಜೆಪಿ ಮತ್ತು JDSನವರು, ಡ್ಯಾನ್ಸ್ ಮಾಡ್ಕೊಂಡು ಕುಡ್ಕೊಂಡು ಕುಡಿದು ಕುಪ್ಪಳಿಸ್ಕೊಂಡು ಏನ್ ಮಾಡ್ತಾ ಇದ್ದಾರಲ್ಲ, ಇವರಿಗೆ ಬದ್ಧತೆನೂ ಇಲ್ಲ, ಜನರ ಬಗ್ಗೆ ಆಸಕ್ತಿನೂ ಇಲ್ಲ, ಏನೋ ಒಂದು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ನೋಡಿ, ಮಂಡ್ಯದಲ್ಲಿ JDS ಕಾರ್ಯಕರ್ತರು ಪ್ರೀತಮ್ ಗೌಡನ ಫ್ಲೆಕ್ಸ್ಗೆ ಪೆಟ್ರೋಲ್ ಹಾಕಿ ಸುಟ್ಟಾಕಿದಾರಂತೆ. ಕುಮಾರಸ್ವಾಮಿಯವರ ಯೂಟ್ಯೂಬ್ ಭಾಷಣಗಳ ಯೂಟರ್ನ್ ಭಾಷಣಗಳನ್ನ ಅಲ್ಲಿ LED ಮೇಲೆ ಹಾಕಿ ತೋರಿಸ್ತಾ ಇದ್ದಾರೆ, ನಗೆಪಾಟ್ಲೆಗೆ ಒಳಗಾಗ್ತಾ ಇದ್ದಾರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿಯವರು. 9ನೇ ತಾರೀಕು ಮೈಸೂರಿನಲ್ಲಿ ಬೃಹತ್ ಸಮಾವೇಶವನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಒಂದು ದಿವಸ ಮುಂಚಿತವಾಗಿಯೇ ಮಾಡ್ತಾ ಇದ್ದಾರೆ. ಅದಾದ ನಂತರ ಇವರು ಒಂದು ಸಮಾವೇಶ ಮಾಡ್ತಾರೆ. ಇದರಿಂದ ಜನರಿಗೆ ಕೊಡ್ತಾ ಇರುವಂತಹ ಸಂದೇಶ ಆದರೂ ಏನು? ರಾಜ್ಯಪಾಲರು ಅವರ ಅಂಗಳದಲ್ಲಿರುವಂಥ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಮುಂದೆ ಏನ್ ಮಾಡಬೇಕು? ಇದರ ಬಗ್ಗೆ ಸಿದ್ದರಾಮಯ್ಯನವರು ಕಾನೂನು ಪಂಡಿತರ ಜೊತೆ, ವಕೀಲರುಗಳ ಜೊತೆ, ರಾಜಕೀಯ ವಿಶ್ಲೇಷಕರ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ನಾವು ಏನ್ ಮಾಡಬೇಕು, ಕಾನೂನಿನ ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು, ಎಲ್ಲವನ್ನೂ ಸಹ ಕ್ರೋಢೀಕರಿಸಿ ಎಲ್ಲದಕ್ಕೂ ಸಿದ್ಧರಾಗಿ ಕೂತಿದ್ದಾರೆ. ಇದರ ಮಧ್ಯೆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು, ಸಿದ್ದರಾಮಯ್ಯನವರನ್ನ ಪದಚ್ಯುತಿ ಮಾಡಬೇಕು ಅನ್ನೋದು ಒಂದು ಏನ್ ಹಿಡನ್ ಅಜೆಂಡಾ ಏನಿದೆ, ಆ ಹಿಡನ್ ಅಜೆಂಡಾ ಫಲಿಸೋದಿಲ್ಲ. ಕರ್ನಾಟಕದ ಮಟ್ಟಿಗೆ ಏನು ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದ್ರಲ್ಲ, ಆ ರೀತಿ ಕರ್ನಾಟಕದಲ್ಲಿ ಆಗೋದಿಲ್ಲ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು ಸ್ಟ್ರಾಂಗ್ ಆಗಿದ್ದಾರೆ ಮತ್ತು ಕಾನೂನನ್ನು ತಿಳ್ಕೊಂಡವರಾಗಿದ್ದಾರೆ. ಈ ಕಾರಣಕ್ಕೋಸ್ಕರವಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರನ್ನ ಕುರ್ಚಿ ಅಲ್ಲಾಡ್ಸಕ್ ಆಗೋದಿಲ್ಲ. ಅಲ್ಲಾಡ್ಸಿದ್ರೆ ಏನ್ ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ.
ಆ ಅಂಕಿಅಂಶಗಳ ಪ್ರಕಾರ, ಆ ಮಾಹಿತಿಗಳ ಪ್ರಕಾರ ರಾಜ್ಯಪಾಲರು ಕೇಂದ್ರ ಸಚಿವರ ಮತ್ತು ಪ್ರಧಾನಮಂತ್ರಿಗಳು ಮತ್ತು ಅಮಿತ್ ಶಾ ಅವರ ಜೊತೆಯಲ್ಲೂ ಚರ್ಚೆ ಮಾಡಿದ್ದಾರೆ. ಅಲ್ಲಿಂದ ಮಾಹಿತಿಯನ್ನು ತೆಗೆದುಕೊಂಡು ಬಂದು ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡಿ ಕೊನೆಗೆ ಅಬ್ರಹಾಂ ಅವರ ಅರ್ಜಿಯನ್ನು ರಿಜೆಕ್ಟ್ ಮಾಡಬಹುದು, ಮತ್ತೊಂದು ನೋಟಿಸ್ ಕಾರಣ ಕೇಳಿ, ಮತ್ತೊಂದು ಸ್ಪಷ್ಟನೆ ಕೇಳಿ ಸರ್ಕಾರಕ್ಕೆ ನೋಟಿಸ್ ಕೊಡಬಹುದು. ಎಲ್ಲವನ್ನೂ ಸಹ ಅಬ್ರಹಾಂ ಅವರು ಏನು ರಾಜ್ಯಭವನಕ್ಕೆ ಹೋಗಿ ರಾಜ್ಯಪಾಲರನ್ನ ಭೇಟಿ ಮಾಡಿ ಹೊರಗಡೆ ಬಂದು ಅವರು ಮಾತನಾಡಿದಂತಹ ರೀತಿ, ನಿನ್ನೆ ದಿವಸ ಮಾಧ್ಯಮಗಳಿಗೆ ಮುಖ ಕೊಟ್ಟು ಮಾತನಾಡದೆ ಹೋಗಿದಂತಹ ರೀತಿಯನ್ನ ಗಮನಿಸಿದ್ರೆ ಈ ಎಲ್ಲವೂ ಸಹ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಿಲ್ಲ, ಕೊಡುವ ಸಾಧ್ಯತೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ನಮಗೆ ಗೊತ್ತಾಗ್ತಾ ಇದೆ. ಅಂದ್ರೆ ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ ಏನು ಕುಣಿಕೆಯಿಂದ ತಪ್ಪಿಸ್ಕೊಳ್ತಾ ಇದ್ದಾರೆ, ಸದ್ಯಕ್ಕೆ ಸಿದ್ದರಾಮಯ್ಯನವರು ಸೇಫ್ ಆಗ್ತಾ ಇದ್ದಾರೆ ಎಂಬ ಬಲ್ಲ ಮೂಲಗಳ ಬಂದಿರುವಂತಹ ಮಾಹಿತಿಗಳ ಪ್ರಕಾರ ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ ಇಂದ ಸೇಫ್ ಆಗ್ತಾ ಇದ್ದಾರೆ. ಇದರ ಮಧ್ಯೆ ಇನ್ನೊಂದು ಖಾಸಗಿ ದೂರೊಂದು ಏನು ಜನಪ್ರತಿನಿಧಿಗಳ ಕೋರ್ಟಿಗೆ ಸಲ್ಲಿಕೆ ಆಗ್ತಾ ಇದೆ ಅಂತೇಳಿ ಮೈಸೂರಿನ ಒಬ್ಬರು ಕೃಷ್ಣ ಎಂಬುವರು ಸಲ್ಲಿಕೆ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ವರದಿನೂ ಬರ್ತಾ ಇದೆ. ಅದು ಅವರು ಅವತ್ತು ಶಾಸಕರಾಗಿದ್ದಂತಹ ಸಮಯದಲ್ಲಿ ನಡೆದಿರುವಂಥದ್ದು. ಇದೇ ಡಿ ನೋಟಿಫಿಕೇಶನ್ ವಿಚಾರವಾಗಿ ಒಂದು ದೂರನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಏನೇ ಕುತಂತ್ರ, ತಂತ್ರ, ಕುತಂತ್ರಗಳು ನಡೆದರೂ ಸಹ ಇವತ್ತು ಕರ್ನಾಟಕದಲ್ಲಿ ಏನು ರಾಜಕೀಯ ಪಕ್ಷಗಳಿಗೆ, ಅದು ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, BJP ಆಗಿರ್ಬೋದು, ಇವರುಗಳಿಗೆ ಜನರ ಬಗ್ಗೆ ಬದ್ಧತೆ ಇಲ್ಲ, ಜನರಿಗೆ ಆಗ್ಬೇಕಾದಂಥ ಕೆಲಸಗಳ ಬಗ್ಗೆ ಬದ್ಧ ಮಾಡ್ತಾ ಇಲ್ಲ. ಇಲ್ಲಿ ಬಹಿರಂಗವಾಗಿ ಭಾಷಣಗಳನ್ನ ಮಾಡ್ತಾರೆ, ಬಹಿರಂಗ ಸಮಾವೇಶಗಳಲ್ಲಿ ಕೇಕೆ ಹಾಕೊಳ್ತಾರೆ, ಬಹಿರಂಗ ಸಮಾವೇಶದಲ್ಲಿ ಅವ್ರ ಮೇಲೆ ಇವ್ರ ಮೇಲೆ ದೂರ್ತಾ ಇದ್ದಾರೆ. ಇವೆಲ್ಲವೂ ಸಹ ಜನರ ತೆರಿಗೆ ಹಣವನ್ನ ಪೋಲ್ ಮಾಡ್ತಾ ಇದ್ದಾರೆ ಹೊರತು ಇವ್ರಿಗೆ ಯಾರಿಗೂ ಸಮಾಜದ ಬಗ್ಗೆ ಜನರ ಬಗ್ಗೆ ಯಾವುದೂ ಬದ್ಧತೆನೂ ಇಲ್ಲ. ಈ ಜನರಿಗೆ ಏನಾದ್ರು ಮಾಡಬೇಕು ಅಂತ ಅನಿಸ್ತಾ ಇಲ್ಲ. ಕೆಸರೆರಚಾಟದಲ್ಲಿ ಕುಳಿತಿದ್ದಾರೆ, ಕೆಸರೆರಚಾಟದಲ್ಲಿ ಸಮಯವನ್ನ ಕಳೀತಾ ಇದ್ದಾರೆ. ರಾಜ್ಯಪಾಲರು ಸಹ ಒಂದು ಗಟ್ಟಿಯಾದಂಥ ಒಂದು ನಿರ್ಣಯ ಮಾಡಬೇಕು, ಎಸ್ ಆರ್ ನೋ ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡಬೇಕು. ಇದು ಎಲ್ಲ ಒಂದು ಕಡೆ ಅತಂತ್ರದ ಸನ್ನಿವೇಶಕ್ಕೆ ದೂಡಿರುವಂಥದ್ದು. ಸ್ನೇಹಿತರೆ, ನಾವು ಈ ರಾಜ್ಯದಲ್ಲಿ ಹುಟ್ಟಿದ್ದೀವಿ, ಈ ರಾಜ್ಯದ ಏನು ಪ್ರಜೆಗಳಾಗಿ ವೋಟ್ ಮಾಡಿದ್ದೀವಿ. ಪ್ರಶ್ನಿಸುವಂತಹ ಹಕ್ಕು ಎಲ್ಲರಿಗೂ ಇದೆ. ಎಲ್ಲರೂ ಪ್ರಶ್ನೆ ಮಾಡಿದಾಗ ಮಾತ್ರ ಈ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥ ಇರುತ್ತೆ. ಸತ್ತು ಹೋಗಿರುವಂತಹ ಮಾಧ್ಯಮಗಳ ಮುಂದೆ ಎಷ್ಟು ಪಡ್ಕೊಂಡ್ರು ಅಷ್ಟೇ, ಕೊನೆ ಪಕ್ಷ ಪ್ರಜೆಗಳು ಇದರ ಬಗ್ಗೆ ಚರ್ಚೆ ಮಾಡಬೇಕು, ಇದರ ಬಗ್ಗೆ ವಿಚಾರ ವಿನಿಮಯ ಮಾಡ್ಕೊಳ್ಬೇಕು, ಸರ್ಕಾರಗಳನ್ನು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿದಾಗ ಮಾತ್ರ ಅವ್ರಿಗೂ ಭಯ ಬರುತ್ತೆ, ಓ ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಇವರು ಅಂತೇಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.